ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಸೊ ಈಗ ನಮ್ಮ ಜೊತೆ ಇದ್ದಾರೆ ಎಕ್ಸ್ಕ್ಯೂಸ್ ಮಿ ಸುನಿಲ್ ಅವರು. ಅವ್ರು ಈಗ ತಾನೇ ಕಾಫಿ ಆಲ್ಬಮ್ ಸಾಂಗ್ ಮಾಡಿದ್ದಾರೆ. ಬನ್ನಿ ಅದ್ರ ಬಗ್ಗೆ ಕೇಳ್ತಾನೆ. ಸರ್ ಹೇಗಿದೆ ಸರ್?
ನಾನು ಸ್ಮಾರ್ಟ್ ಆಗಿದ್ದೀನಿ, thanks.
Okay sir, coffee ಅನ್ನೋ ಆಲ್ಬಮ್ ಸಾಂಗ್ ರಿಲೀಸ್ ಆಗಿದೆ, ಚೆನ್ನಾಗಿ ಪ್ರತಿಕ್ರಿಯೆ ಬರ್ತಾ ಇದೆ. ಸೊ ಅದ್ರ ಬಗ್ಗೆ
ತುಂಬ ಖುಷಿ ಆಗ್ತಾ ಇದೆ. ಇದೆಲ್ಲ ಕ್ರೆಡಿಟ್ ಅನೂಪ್ಗೆ ಆ್ಯಂಡ್ ನಾಗಾರ್ಜುನ್ ಶರ್ಮಾಗೆ ಹೋಗ್ಬೇಕು. ಅನೂಪ್ ಈ ಥರದ್ದೊಂದು ಕಾನ್ಸೆಪ್ಟ್ ಇದೆ, ಕೊಲಾಬ್ರೇಟ್ ಮಾಡೋಣ ಅಂತ ಕೇಳಿದ್ರು. ಸೊ ನಂಗೆ ಅನೂಪ್ ಅಂದರೆ ತುಂಬ ಇಷ್ಟ. Is a very good composer. ನಂಗೆ ತುಂಬ ಕಂಪೋಸಿಂಗ್ ಸ್ಕಿಲ್ಸ್ ಎಲ್ಲ ತುಂಬ ಇಷ್ಟ. ತುಂಬ ಸತ್ವ ಇರುತ್ತೆ, ತುಂಬ ಆತ್ಮೀಯವಾಗಿ ಮಾಡ್ತಾರೆ. ಸೊ ಅವ್ರ ಜೊತೆಗೆ ಹಾಡಬೇಕು ಅನ್ನೋದೊಂದು ಹಿಂದೆ ಒಂದು ಸಣ್ಣ ಹಾಡು ಹಾಡಿದ್ದೆ. ಈಗ ಇನ್ನೊಂದು ಸರ್ತಿ ಕೊಲಾಬ್ರೇಟ್ ಮಾಡೋಣ ಅಂತ ಹೇಳಿದಾಗ ಖುಷಿ ಆಯಿತು. ಈ ರೀತಿ ಕಾಫಿ ಬಗ್ಗೆ ಇರೋದು ನಾಗಾರ್ಜುನ್ ಶರ್ಮಾ ಬರೆದಿದ್ದಾರೆ ಅಂತ ಹೇಳಿದಾಗ, ನೀವು ಹಾಡು ಕೇಳಿಸಿದಾಗ ಸಖತ್ತಾಗಿದೆ ಅಂತ ಅನ್ನಿಸ್ತು. ಸೊ ನಾನು ಮಾಡಿದ್ದ ಹಾಗೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ತುಂಬ ಚೆನ್ನಾಗಿ ಸ್ವೀಕರಿಸ್ತಾ ಇದ್ದಾರೆ, ಎಲ್ಲರೂ ತುಂಬ ಚೆನ್ನಾಗಿ ರಿಲೇಟ್ ಮಾಡ್ಕೊಳ್ತಾ ಇದ್ದಾರೆ. ಖುಷಿ ಆಗ್ತಾ ಇದೆ.
ಸರ್, ವಿಜುವಲ್ಸ್ ನೋಡಿದಾಗ ನನಗೆ ಎಕ್ಸ್ಕ್ಯೂಸ್ ಮಿ ಮೂವಿಲಿ ನಿಮ್ದು ಏನು ಯೂತ್ ಫ್ರೆಶ್ನೆಸ್ ಫೇಸ್ ಕಾಣ್ತಾ ಇತ್ತು, ಸೇಮ್ ಈಗಲೂ ಹಾಗೆ ಕಾಣ್ತಾರೆ. ಏನು ಸೀಕ್ರೆಟ್ ಸರ್?
ಏನು ಸೀಕ್ರೆಟ್ ಅಂತ ಏನಿಲ್ಲ, ಕಾಫಿ ಕುಡಿತೀನಿ ದಿನ, ಮಲೆನಾಡಿನವನಲ್ವ. ಸೊ ಇಲ್ಲ, ಒಳ್ಳೆತನ ಇರುತ್ತೆ ಅನ್ಸುತ್ತೆ, ಅದು ತೋರಿಸುತ್ತೆ ಅನ್ಸುತ್ತೆ.
ಸರ್, ಅದು ನೀವು ಹೇಳ್ದಂಗೆ ಮಲೆನಾಡು ಅಂದರೆ ಕಾಫಿ ಅಂದ್ರೇ ಮಲೆನಾಡು ನೆನಪಾಗದೆ ಫಸ್ಟ್ ಮಲೆನಾಡು. ಸೊ ಆ ಮಲೆನಾಡಿಗೂ ನಿಮಗೂ ಏನು ನೆನಪಿದೆ ಸರ್?
ಮಲೆನಾಡಲ್ಲಿ ನಾನು ಹುಟ್ಟಿದ್ದು, ನಾನು ಬೆಳೆದಿದ್ದು ಬೆಂಗಳೂರಲ್ಲಾದರೂ ಮಲೆನಾಡಲ್ಲೇ ಹುಟ್ಟಿದ್ದು, ನಾನು ಹುಟ್ಟೂರದು. ನಾನು ಆಗಾಗ್ಗೆ ಹೋಗ್ತಾನೆ ಇರ್ತೀನಿ. ವರ್ಷಕ್ಕೆ ಒಂದು ಸರ್ತಿ ಎರಡು ಸರ್ತಿ ನಾನು ಹೋಗೇ ಹೋಗ್ತೀನಿ ಬೆಂಗಳೂರಿಗೆ. ಸೊ ಅದು ಮಲೆನಾಡಿಂದ ಅವಿನಾಭಾವ ನಂಟು ನನಗೆ. ಆ್ಯಂಡ್ ಅಲ್ಲಿ ರೀತಿ ನೀತಿಗಳು, ಅಲ್ಲಿ ಸಂಸ್ಕೃತಿ, ಅಲ್ಲಿ ಸಂಸ್ಕಾರಗಳು ಎಲ್ಲ ತುಂಬ ಮೈಗೂಡೋಗಿದೆ. ಸೊ ಮಲೆನಾಡು ಅಂತಂದರೆ ನನಗೆ ಮಲೆನಾಡಿನವರು, ಮಲೆನಾಡಿನ ಜನ, ಮಲೆನಾಡಿನ ಸಂಸ್ಕಾರಗಳು ಎಲ್ಲ ನನಗೆ ತುಂಬ ಹತ್ತಿರ.
ಓಕೆ ಸರ್, ಅಲ್ಲಿದ್ದು ಜನ ನೀವು ಯಾವಾಗ ವಿಸಿಟ್ ಮಾಡ್ತಾ ಇರ್ತೀರ ಮತ್ತು ಫೇವ್ರೆಟ್ ಪ್ಲೇಸ್ ಯಾವುದು?
ಫೇವ್ರೆಟ್ ಪ್ಲೇಸ್ ಅಂದರೆ ನನ್ನ ಅಜ್ಜಿ ಮನೆ, ನಾನು ಹುಟ್ಟಿದ ಮನೆ, ನಮ್ಮಮ್ಮ ಬೆಳೆದ ಮನೆ ಬಿಳಲ್ಕೊಪ್ಪ ಅಂತ.
ಯಾವ ಊರು?
ಇದು ಶೃಂಗೇರಿ ಮತ್ತು ಹೊರನಾಡಿನ ಮಧ್ಯೆ ಇರೋ ಊರು ಬಿಳಲ್ಕೊಪ್ಪ, ಒಂದು ಸಣ್ಣ ಗ್ರಾಮ. ಅಲ್ಲಿ ನಮ್ಮಮ್ಮ ಬೆಳೆದಿದ್ದು, ನಾನು ಹುಟ್ಟಿದ್ದಲ್ಲೇನೆ. ಅಲ್ಲಿ ಇನ್ನೂ ನನ್ನ ಮಾವನ ಮಕ್ಕಳೆಲ್ಲ ಅಲ್ಲೇ ಇದ್ದಾರೆ ಇದರಲ್ಲಿ. ಸೊ ಅಲ್ಲಿ ಆಗಾಗ್ಗೆ ಹೋಗ್ತಾ ಇರ್ತೀವಿ. ಪ್ರತಿ ವರ್ಷ ಒಂದು ದೈವ ಕೋಲ ಎಲ್ಲ ನಡೆಯುತ್ತೆ ಅಲ್ಲಿಗೆ, ಅದಕ್ಕೆಲ್ಲ ಹೋಗ್ತಿರ್ತೀವಿ. ಸೊ ನನಗೆ ಒಡನಾಟ ತುಂಬ ಜಾಸ್ತಿ, ಒಂಥರ ಆತ್ಮೀಯತೆ ಜಾಸ್ತಿ ಅಲ್ಲಿಗೆ.
ಸರ್, ಎಷ್ಟೋ ಜನಕ್ಕೆ ಸುನಿಲ್ ಅವರು ಒಳ್ಳೆ ಆಕ್ಟರ್ ಅಂತ ಗೊತ್ತು, ಬಟ್ ಅವ್ರು ಒಳ್ಳೆ ಸಿಂಗರ್ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿಲ್ಲ. ನೀವು ಹಾಡಿರೋದು ಎಷ್ಟೋ ಜನ ಇಲ್ಲ, ಅದ್ರಲ್ಲಿ ನಿಮ್ಮ ವಾಯ್ಸ್ ನೀವೇ ಕೊಟ್ಟಿದ್ದೀರಾ. ಸೊ ಒಂದು
ಅದು ಒಳ್ಳೇದೋ ಕೆಟ್ಟದೋ ಗೊತ್ತಿಲ್ಲ. ನನ್ನನ್ನು ಹೆಚ್ಚು ಜನ ಯೂಸ್ ಮಾಡಿಲ್ಲ ಸಿಂಗಿಂಗ್ ಇದಕ್ಕೆ, ಅದ್ರ ಬಗ್ಗೆ ಸ್ವಲ್ಪ ಬೇಜಾರು ಇದೆ. ಬಟ್ ಅವಕಾಶ ಸಿಕ್ಕಾಗ ಹಾಡ್ತೀನಿ. ಸಿನಿಮಾಗಳಲ್ಲೂ ಹಾಡಿದ್ದೀನಿ. ಬಟ್ ನನ್ನ ಶೋಸ್ನಲ್ಲಿ ಇದರಲ್ಲೆಲ್ಲ ಹೆಚ್ಚು ಹೆಚ್ಚು ಹಾಡ್ತಾ ಇರ್ತೀನಿ ಆಗಾಗ್ಗೆ. ಹೀಗೆ ಸ್ನೇಹಿತರು, ಅನೂಪ್ ಥರದವರು ಸ್ನೇಹಿತರು ಈ ರೀತಿ ಆಲ್ಬಮ್ ಎಲ್ಲ ಮಾಡಿದಾಗ ಖುಷಿಯಾಗಿ ಹಾಡ್ತೀನಿ. ಆ್ಯಂಡ್ ನನ್ನ ಈ ಪ್ರತಿಭೆಯನ್ನು ಅವ್ರು ಬಳಸ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಖುಷಿ ಆಗುತ್ತೆ ಅಷ್ಟೆ.
ಸರ್, ಸಿನಿಮಾಗಳೆಲ್ಲ ಯಾವ್ದಾವ್ದು ಹಾಡಿದ್ದೀರಾ?
ಸಿನಿಮಾದಲ್ಲಿ, ನನ್ನ ಸಿನಿಮಾದಲ್ಲೇ ಒಂದು ಎರಡು ಮೂರರಲ್ಲಿ ಹಾಡಿದ್ದೀನಿ, ಬೇರೆಯವ್ರ ಸಿನಿಮಾಗೆ ಒಂದು ಎರಡು ಮೂರು ಹಾಡಿದ್ದೀನಿ. ಬಟ್ ಅಗೇನ್ ಈಗ ನಮ್ಮ CCL Pradeep ಅವ್ರ ಸಿನಿಮಾ ಒಂದು ಬಂತು ಟೈಗರ್ ಅಂತ, ಅದ್ರಲ್ಲಿ ಹಾಡಿದ್ದೆ. ಒಂದಷ್ಟು ಸಿನಿಮಾಗಳಲ್ಲಿ ಹಾಡಿದ್ದೀನಿ.
ನಿಮ್ಮ ಸಿನಿಮಾಗಳಲ್ಲಿ ಅಂದ್ರೆ ಯಾವುದು ಸರ್?
ಆ್ಯಕ್ಚುಲಿ ನನ್ನ ಸಿನಿಮಾ ಇತ್ತೀಚೆಗೆ ಬಂದಿದ್ದ ಸಿನಿಮಾದಲ್ಲೇ ಹಾಡಿದ್ದೀನಿ. ಯಾವುದು ಮರ್ಯಾದೆ ಪ್ರಶ್ನೆ ಮುಂಚೆ ತುರ್ತು ನಿರ್ಗಮನದಲ್ಲೇ ಒಂದು ಲವ್ ಸಾಂಗ್ ಹಾಡಿದ್ದೆ, ಲವ್ ಬ್ಯಾಲೆಡ್ ಒಂದು ಹಾಡಿದ್ದೆ.
ಮರ್ಯಾದೆ ಎಕ್ಸ್ ಎಮರ್ಜೆನ್ಸಿ.
ಬಹಳ ಜನ ಕೇಳಿರ್ತಾರೆ, ನಾನು ಹಾಡಿರೋದು ಅಂತ ಗೊತ್ತಿಲ್ಲದೆ ಇರ್ಬೋದು.
ಹೌದು ಸರ್. ಅನೂಪ್ ಸರ್ ಬಗ್ಗೆ ಹೇಳೋದಾದ್ರೆ ಅವ್ರದ್ದು ಎದ್ದೇಳು ಮಂಜುನಾಥ ಮತ್ತೆ ಲವ್ ಇನ್ ಮಂಡ್ಯ ಈ ಥರ ಎಲ್ಲ ಕಾಂಬೋಗಳಲ್ಲಿ ಅವ್ರದ್ದು ಒಂಥರ ನ್ಯಾಚುರಲ್ ಮೂವಿಗಳಲ್ಲಿ ಅವರೇ ಸಿಂಗರ್ ಆಗಿರ್ತಾರೆ. ಸೊ ಅವ್ರದ್ದು ಮತ್ತೆ ನಿಮ್ಮದು ಒಡನಾಟ ಮುಂಚೆಯಿಂದನೂ ಇತ್ತಾ ಅಥವಾ?
ನನಗೆ ಅನೂಪ್ ಅವ್ರ ಪರಿಚಯ ಒಂದು ಆಲ್ಮೋಸ್ಟ್ 20-22 ವರ್ಷದ ಹಿಂದೆಯಿಂದನೂ ಇದೆ. ಅವರು ನಾನು ಆಗ್ತಾನೆ ಚಿತ್ರರಂಗದಲ್ಲಿ ನಾನು ಹೀರೋ ಆಗಿ ಅಂತ ಬಂದಿದ್ದೆ. ಅವರು ಆಗ ಸಿಂಗರ್ ಆಗಲಿಕ್ಕೆ ಅಂತ ಬಂದಿದ್ದರು, ಟ್ರ್ಯಾಕ್ ಸಿಂಗಿಂಗ್ ಮಾಡ್ತಾಯಿದ್ರು. ನಮ್ಮ ಗುರುಗಳು ಹಂಸಲೇಖ ಸರ್ ಹತ್ರ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ರು. ಆ ಟೈಮಿಂದಲೂ ನನಗೆ ಅವ್ರ ಪರಿಚಯ. ಹೋಗ್ತಾ ಹೋಗ್ತಾ ಕಾಲಕ್ರಮೇಣ ಅವರು ಸಿನಿಮಾ ಇದರಲ್ಲಿ ಸಿಂಗರ್ ಆಗೋದನ್ನು ಬಿಟ್ಟು ಅವರು ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದು ನನಗೂ ಖುಷಿ ಆಯಿತು. ಯಾಕಂದರೆ ಕನ್ನಡ ಚಿತ್ರರಂಗಕ್ಕೆ ಅದೊಂದು ಲಾಭ ಅಂತ ಅನ್ನಿಸ್ತು ನನಗೆ. ತುಂಬ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್, ತುಂಬ ಸೋಲ್ಫುಲ್ ಆಗಿ ಮಾಡ್ತಾರೆ, ತುಂಬ ಹೃದಯದಿಂದ ಸಂಗೀತ ನೀಡ್ತಾರೆ, ತುಂಬ ಇಂಟೆಲೆಕ್ಚುಯಲ್ ಆಗಿ ಅದಕ್ಕೆ ಇದಕ್ಕೆ ತಲೆ ಕೆಡಿಸ್ಕೊಂಡು, ಸಾರಿ, ಅಂದರೆ ಕೆಲವರು ಬರೀ ತಲೆಯಿಂದ ಇದು ಮಾಡ್ತಾರೆ, ಕೆಲವರು ಹೃದಯದಿಂದ ಸಂಗೀತ ಕೊಡ್ತಾರಲ್ಲ, ಆ ಇದರಲ್ಲಿ ಆ ಕ್ಯಾಟಗರಿನಲ್ಲಿ ಅನೂಪ್ ಸೇರ್ಕೊಳ್ತಾರೆ. ತುಂಬ ತುಂಬ ಟಚ್ ಮಾಡುವಂಥ ಸಂಗೀತ ಕೊಡ್ತಾರೆ. ತುಂಬ ಸಿಂಪಲ್ ಆಗಿ, ತುಂಬ ಆನೆಸ್ಟ್ ಆಗಿ, ಪ್ರಾಮಾಣಿಕವಾಗಿರುತ್ತೆ ಅವ್ರ ಸಂಗೀತ. ಸಂಗೀತ ಆಗಲಿ, ಅವ್ರು ಹಾಡೋದಾಗಲಿ. ಸೊ ನನಗೆ ಅವ್ರ ಸಂಗೀತ ತುಂಬ ಇಷ್ಟ. ಅದು ಮಳೆ ಬಂತು ಸಾಂಗ್ ಇರ್ಬೋದು ಅಥವಾ ಎದ್ದೇಳು ಮಂಜುನಾಥನೇ ಇರ್ಬೋದು. ಎದ್ದೇಳು ಮಂಜುನಾಥದಲ್ಲಿ ನಮ್ಮ ಅಮ್ಮನೂ ಹಾಡಿದ್ದಾರೆ. ನನಗೆ ಏನಂದರೆ ಸಂಗೀತಗಾರರಿಗೆ ಅದೊಂದು ತುಂಬ ಒಂದು ಇಷ್ಟವಾಗೋ ಸಂಗತಿ ಏನಪ್ಪ ಅಂತಂದರೆ, ಯಾರ ಯಾರ ಮ್ಯೂಸಿಕ್ನಲ್ಲಿ, ಯಾರ ಸಿಂಗಿಂಗ್ನಲ್ಲಿ ಕೃತಕತೆ ಇರೋದಿಲ್ವೋ, ನೈಜತೆ ಅಂತ ಕಾಣಿಸುತ್ತೋ, ಅದು ಮನಸ್ಸಿಗೆ ತುಂಬ ಹತ್ತಿರ ಅಂತ ಅನ್ಸುತ್ತೆ, ತಕ್ಷಣಕ್ಕೆ ಹಿಡಿದು ಬಿಡುತ್ತೆ, ತುಂಬ ಹಿಡ್ಸ್ಬಿಡುತ್ತೆ, ಸರಳವಾಗಿರುತ್ತೆ ಅಂತ ಅನ್ಸುತ್ತಲ್ಲ. ಸೊ ಆ ಕ್ಯಾಟಗರಿನಲ್ಲಿ ಅನೂಪ್ ಬೀಳ್ತಾರೆ. So I have always liked his music. ಅವ್ರ ಜೊತೆಗೆ ಇದೊಂದು ವರ್ಕ್ ಮಾಡೋ ಒಂದು ಅವಕಾಶ ಸಿಕ್ಕಿದ್ದು ತುಂಬ ಖುಷಿ ಆಯಿತು.
ಸರ್, ಎಲ್ಲರೂ ನಾವೆಲ್ಲರೂ ಎದ್ದೇಳು ಮಂಜುನಾಥ ಮತ್ತೆ ಲವ್ ಇನ್ ಮಂಡ್ಯ ಅವ್ರ ಮೂವಿಗಳಿಗೆ ನಾವು ಸಾಂಗ್ಗೆ ಅವ್ರ ನಾವು ಫ್ಯಾನು, ಬಟ್ ಅವರು ನಿಮ್ಮ ಆ್ಯಕ್ಟಿಂಗಿಗೆ ಫ್ಯಾನು, ಎಕ್ಸ್ಕ್ಯೂಸ್ ಮೀ ಕ್ಲೈಮ್ಯಾಕ್ಸ್ಗೆ ಅಂತ.
ವೆಲ್, ಅದು ಅಗೇನ್ that's ಒಳ್ಳೆ, ಅವ್ರದ್ದು ಒಳ್ಳೆ ಗುಣ ಅಷ್ಟೇ ಅದು. ಇನ್ನೊಬ್ಬರಲ್ಲಿ ಇನ್ನೊಬ್ರು ಕಲಾವಿದರನ್ನ ಅಪ್ರಿಷಿಯೇಟ್ ಮಾಡೋದು ಅದು ಒಳ್ಳೆ ಗುಣ. But apart from that also ನಾವು ಒಳ್ಳೆ ಸ್ನೇಹಿತರು. ನಾವು ಆಗಾಗ್ಗೆ ಕ್ರಿಕೆಟ್ ಆಡೋದಕ್ಕೆ ಒಟ್ಟಿಗೆ ಸೇರ್ತಾ ಇರ್ತೀವಿ. ಈ ನಡುವೆನೇ ಒಂದು ಸರ್ತಿ ಈ ಮಾತು ಬಂದಿದ್ದು, ಈ ಪ್ರಸ್ತಾಪ ಬಂದಿದ್ದು ಹಾಗೇನೆ.
ಒಂದು ಸಾಂಗ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಆಲ್ಬಮ್ ಥರ ಒಂದು ಸಿಂಗಲ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಮಾಡೋಣ, ಕೊಲಾಬ್ರೇಟ್ ಮಾಡೋಣ, ನೀವು ಹಾಡ್ತೀರಾ ಅಂದರು. ಖಂಡಿತ ಹಾಡೋಣ ಬನ್ನಿ, ಮಾಡೋಣ ಬನ್ನಿ ಅಂತ ಅವತ್ತು ಇದು ಮಾಡಿದ್ದು. ಒಂದು ವಾರ 10 ದಿವಸದಕ್ಕೇ he had the song ready. Nagarjun ಕೈಲಿ ಲಿರಿಕ್ಸ್ ಬರ್ಸಿದ್ರು, ರೆಕಾರ್ಡ್ ಮಾಡೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ರು. ಅವ್ರ ಮನೆಗೆ ಬಂದೆ, ರೆಕಾರ್ಡಿಂಗ್ ಸ್ಟುಡಿಯೋಗೆ ಬಂದೆ, ಕೇಳಿದೆ, ತುಂಬ ಖುಷಿ ಆಯಿತು. ಈ ಥರದೊಂದು ಬೇರೆ ಕಾನ್ಸೆಪ್ಟ್ ಅಂತಲೇ ಅಂತ ಅನಿಸ್ತು. ಕಾಫಿ ಎಷ್ಟು ತುಂಬ ಕಡಿಮೆ ಜನಕ್ಕೆ ಇಷ್ಟ ಇಲ್ಲ ಅಂತ ಅನ್ನುವಂಥದ್ದು. ಸೊ ಎಲ್ರಿಗೂ ರಿಲೇಟ್ ಮಾಡ್ಕೊಳ್ಳುವಂಥ ಕಾನ್ಸೆಪ್ಟ್ ಇದು. ಎಲ್ಲರೂ ರಿಲೇಟ್ ಮಾಡ್ಕೊಳ್ಳುವಂಥ ರೀತಿಯಲ್ಲಿ ನಾಗಾರ್ಜುನ್ ಶರ್ಮಾ ಅವರು ಲಿರಿಕ್ಸ್ ಬರೆದಿದ್ದಾರೆ ಆ್ಯಂಡ್ ಬ್ಯೂಟಿಫುಲ್ ಟ್ಯೂನ್ ಇದೆ. ಸೊ ನಾನು ತುಂಬ ಖುಷಿಯಾಗಿ ಬಂದು ಹಾಡು ಹೋದೆ. ಆ್ಯಂಡ್ ಈಗ ಅದು ಪ್ರತಿಕ್ರಿಯೆ ತುಂಬ ಚೆನ್ನಾಗಿ ಬರ್ತಾ ಇದೆ ಎಲ್ಲ ಕಡೆಯಿಂದ. ಎಲ್ರಿಗೂ ತುಂಬ ರಿಲೇಟಬಲ್ ಅಂತ ಅನಿಸ್ತಾ ಇದೆ, ಸಿಂಪಲ್ ಅಂತ ಅನಿಸ್ತಾ ಇದೆ. ಬಟ್ ಮೋರ್ ದೆನ್ ಇಂಪಾರ್ಟೆಂಟ್ಲಿ ಪ್ರಾಮಾಣಿಕತೆ ಅಲ್ಲಿ ಕಾಣಿಸ್ತಾ ಇದೆ. ಅದು ಅನೂಪ್ ಇರ್ಬೋದು, ನಾಗಾರ್ಜುನ್ ಇರ್ಬೋದು, ಎಲ್ಲರದ್ದು ವಿಡಿಯೋ ಇರ್ಬೋದು, ತುಂಬ ಸಿಂಪಲ್ಲಾಗಿ, ಸರಳವಾಗಿ, ಪ್ರಾಮಾಣಿಕವಾಗಿ ಕಾಣಿಸುತ್ತೆ. ಅದಕ್ಕೆ ಇಷ್ಟ ಆಗ್ತಿದೆ ಅಂತ ಹೇಳ್ತಿದ್ದಾರೆ. So that's very pleasing.
Sir, ನಮ್ಮ ಸ್ಯಾಂಡಲ್ವುಡಲ್ಲೇ ಒಂದು ರೇಂಜ್ಗೆ ನಿಮ್ದು ಬ್ಯಾಕ್ ಟು ಬ್ಯಾಕ್ ಮೂವೀಸ್ ಎಲ್ಲ ಬರ್ತಾ ಇತ್ತು. ಎಲ್ಲಾದು ನೀವು ಮಾಡಿರೋದೆಲ್ಲ ಹಿಟ್ಗಳೇ ಆಗ್ತಾ ಇತ್ತು. ಸೊ ಸ್ವಲ್ಪ ಸ್ಮಾಲ್ ಬ್ರೇಕ್ ಅಂತ ತಗೊಂಡ್ರಿ ಆಫ್ಟರ್ ಇತ್ತೀಚೆಗೆ ಲೂಸ್ ಕನೆಕ್ಷನ್, ಅದಾದ್ಮೇಲೆ ತುರ್ತು ನಿಧಾನ, ಮರ್ಯಾದೆ ಪ್ರಶ್ನೆ, ಈ ಥರ ಎಲ್ಲ ಕಾಣಿಸ್ಕೊತಾ ಹೋದ್ರಿ. ಸೊ ಏನಕ್ಕೆ ಆ ಬ್ರೇಕ್ ಸರ್? ಎಷ್ಟೋ ಜನಕ್ಕೆ ಆ ವಿಷಯ ಕಾಡ್ತಾ ಇರುತ್ತೆ.
ನನಗೂ ಒಂದೊಂದು ಸರ್ತಿ ಕಾಡುತ್ತೆ. ಇಲ್ಲ, ನಿಜ ಹೇಳಬೇಕು ಅಂತಂದರೆ, ಆ ಟೈಮ್ನಲ್ಲಿ ನನಗೆ ಇಷ್ಟ ಆಗುವಂಥ ರೀತಿಯಲ್ಲಿ ಸಿನಿಮಾಗಳು ಹೆಚ್ಚು ಬರಲಿಲ್ಲ, ಸ್ಕ್ರಿಪ್ಟ್ಗಳು. ಆ್ಯಂಡ್ ನನಗೆ ಸುಮ್ಮನೆ ಹೆಸರಿಗೆ ಅಂತ ಒಂದು ಸಿನಿಮಾ ಮಾಡೋದು ಸರಿ ಇಲ್ಲ ಅಂತ ಅನ್ನಿಸ್ತು. ಯಾಕಂದರೆ ಜನರು ನಮ್ಮ ಮೇಲೆ ಒಂದು ಭರವಸೆ ಇಟ್ಟು ಒಂದು ಜವಾಬ್ದಾರಿ ಕೊಟ್ಟಿರ್ತಾರೆ, ನಮ್ಮ ಸಿನಿಮಾಗಳನ್ನು ಇಷ್ಟಪಟ್ಟಿರ್ತಾರೆ, ನಮ್ಮ ಬೆನ್ನು ತಟ್ಟಿರ್ತಾರೆ ಅಂತಂದರೆ ಅವ್ರಿಗೆ ನಮ್ಮಿಂದ ಒಳ್ಳೆ ನಿರೀಕ್ಷೆ ಇರುತ್ತೆ ಅಂತ ಅರ್ಥ, ಒಳ್ಳೆ ಸಿನಿಮಾ ನಿರೀಕ್ಷೆ ಇರುತ್ತೆ ಅಂತ ಅರ್ಥ. ನನಗೆ ಸಿನಿಮಾ ಬಂದಿದೆ ಅನ್ನೋ ಮಾತ್ರಕ್ಕೆ, ನನಗೆ ದುಡ್ಡು ಬರ್ತಿದೆ ಅನ್ನೋ ಮಾತ್ರಕ್ಕೆ ನಾನು ಕೆಟ್ಟ ಕೆಟ್ಟ ಸಿನಿಮಾ ಮಾಡೋಕ್ಕೆ ಶುರು ಮಾಡಿದ್ರೆ ಆ ನಂಬಿಕೆಗೆ ದ್ರೋಹ ಮಾಡಿದಾಗುತ್ತೆ ಅಂತ ನಾನು ಒಂದೆರಡು ಹೆಜ್ಜೆ ಹಿಂದೆ ಹೋಗ್ಬಿಟ್ಟೆ ಆ ಟೈಮಲ್ಲಿ. ಒಳ್ಳೆ ಸಿನಿಮಾ ಬಂದರೆ ಮಾಡ್ತೀನಿ, ಅಲ್ಲಿವರೆಗೂ ಮಾಡಲ್ಲ ಅಂತ ನಾನು ನಿರ್ಧಾರ ಮಾಡಿದೆ. ನಾನು 1-2 ವರ್ಷನೂ ಸುಮ್ಮನೆ ಇರೋಣ ಅಂತ ಅಂದ್ಕೊಂಡೆ, ತುಂಬ ಟೈಮ್ ಆಗೋಯ್ತು ಅಷ್ಟೇ.
ಸರ್, ಕೆಲವೊಂದು ಕಡೆ ನಾನು ಕೇಳಿದಂಗೆ ಒಂದು ಮೌತ್ ಟಾಕಲ್ಲೇ ಕೇಳಿದ್ದು, ಸುನೀಲ್ ಅವರು ಬಾಲಿವುಡ್ಗೆ ಹೋಗ್ತೀನಿ ಅಂತ ಹೋದ್ರು, ಸ್ವಲ್ಪ ಅಲ್ಲಿ ಹೋಗಿ ಅಲ್ಲಿಂದ ಸ್ವಲ್ಪ ಲೇಟ್ ಆಯಿತು.
ಬಾಲಿವುಡ್ನಲ್ಲಿ ನಮಗೆ ನೆಂಟರ ಇಷ್ಟ ಕರೆದು ಸಿನಿಮಾ ಕೊಡೋದಕ್ಕೆ ಇಲ್ಲ, ಹಾಗೇನಿಲ್ಲ. ಅಲ್ಲ, ನಾವು ಪ್ರಯತ್ನ ಪಡೋದಕ್ಕೆ ನಮಗೆ ಕಲಾವಿದರಾಗಿ ಎಲ್ಲ ಕಡೆ ಕೆಲಸ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಎಲ್ಲ ಕಡೆ ಪ್ರಯತ್ನನೂ ನಡೆಸಿರ್ತೀವಿ, ಅದು ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಕಡೆ ಕೆಲಸ ಗಿಟ್ಸೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಈಗ ನಮ್ಮದು ಸಿನಿಮಾ ಮನೆತನ ಅಲ್ಲ, ನಮ್ಮದೇ ಪ್ರೊಡಕ್ಷನ್ ಹೌಸ್ ಇಲ್ಲ, ನಾನೇ ಸಿನಿಮಾ ಮಾಡ್ತೀನಿ, ನಾನು ಬಾಲಿವುಡಲ್ಲೂ ಮಾಡ್ತೀನಿ, ತಮಿಳಲ್ಲೂ ಮಾಡ್ತೀನಿ, ಬಟ್ ನಂದೇನು ಸಿನಿಮಾ ಹೌಸ್ ಇಲ್ಲ. ಬಟ್ ಹಾಗಿದ್ದಾಗ ನಮ್ಮಂಥವ್ರ ಆರ್ಟಿಸ್ಟು ಬೇರೆ ಕಡೆ ಕೆಲಸ ಹುಡ್ಕೋದ್ರಲ್ಲಿ ತಪ್ಪೇನಿಲ್ಲ. ಕಲಾವಿದರು ಕಲಾವಿದರೇ, ಎಲ್ಲೇ ಹೋದರೂ ಕಲೆಯನ್ನು ಅರಸಿ ಹೋಗೋರು. ಸೊ ಅದನ್ನು ನಾನು ಮಾಡಿದ್ದೀನಿ, ಬೇರೆ ಭಾಳಷ್ಟು ಜನರ ರೀತಿಯಲ್ಲಿ ನಾನು ಮಾಡಿದ್ದೀನಿ.
ಸುದೀಪ್ ಅವರು ಮಾಡಿದ್ರು, ಎಲ್ಲರೂ ಮಾಡಿದ್ರು.
ಅದೇ ಹೆಸರುಗಳು ತಗೊಳ್ಳೋದು ಬೇಡ ಎಲ್ಲರೂ. ಆ್ಯಂಡ್ ಅದು ಏನಂದರೆ, ಎಲ್ಲಿ ಬೇರೆ ಕಡೆಯಿಂದ ನಮಗೊಂದು ಅವಕಾಶ ಸಿಕ್ಕಿದ್ರೆ ನಮಗೊಂದು ಅದೊಂದು ಮನ್ನಣೆ ಸಿಕ್ಕ ಹಾಗೆ, ನಮ್ಮ ಪ್ರತಿಭೆಗೆ ಇನ್ನೊಬ್ಬರು ಸ್ಪಂದಿಸ್ತಿದ್ದಾರೆ, ಅದಕ್ಕೆ ಗೌರವ ನೀಡಿ ಕರೀತಿದ್ದಾರೆ ಅಂತ ಅರ್ಥ ಅಷ್ಟೆ. ಸೊ ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡಿದೆ. ಒಂದೇ
ಸರ್, ನೆಕ್ಸ್ಟ್ ಇನ್ನು ನಿಮ್ಮ ಸ್ಯಾಂಡಲ್ವುಡಲ್ಲಿ ಏನು ಪ್ಲಾನಿಂಗ್ಸ್ ಇದೆ? ಅಭಿಮಾನಿಗಳಿಗೆ ಯಾವ ಮೂವಿಗಳ ಮುಖಾಂತರ ಬರಬೇಕು ಅಂತಿದ್ದೀರಾ?
ಪ್ರಯತ್ನ ಇದ್ದೇ ಇರುತ್ತೆ. ಈಗ ವಿಭಿನ್ನವಾದ ಸಿನಿಮಾಗಳು, ಅರ್ಥಪೂರ್ಣವಾಗಿರೋ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ ಎಲ್ರಿಗೂ ಕಲಾವಿದರಿಗೆ, ನನಗೆ ಖಂಡಿತವಾಗ್ಲೂ ಇದೆ. ಸೊ ಆ ನಿಟ್ಟಿನಲ್ಲಿ ತೃಪ್ತ ನಿರ್ಗಮನ ಆಯಿತು, ಒಳ್ಳೆ ಒಳ್ಳೆ ಪ್ರಶಂಸೆ ಬಂತು, ಮರ್ಯಾದ ಪ್ರಶ್ನೆ ಆಯಿತು. ಈಗ ಮುಂದಿನ ತಿಂಗಳಿಗೆ ಇನ್ನೊಂದು ಸಿನಿಮಾ ಬರಲಿಕ್ಕಿದೆ, ಅದು ನನ್ನ ಹೆಸರು ಹೇಳೋ ಹಾಗಿಲ್ಲ, ನನ್ನ ಕಾಂಟ್ರಾಕ್ಟ್ನಲ್ಲಿ ನಾನು ಸೈನ್ ಮಾಡಿದ್ದೀನಿ, ನಾನು ಮಾಡಿದ್ದೀನಿ ಅಂತ ಹೇಳೋ ಹಾಗಿಲ್ಲ ಅಂತ. ಅದೊಂದು ಸಿನಿಮಾ ರಿಲೀಸ್ ಆಗಿದೆ, ರಿಲೀಸ್ಗೆ ರೆಡಿಯಾಗಿದೆ. ಇನ್ನು ಕೆಲವೇ ತಿಂಗಳಲ್ಲಿ ಇನ್ನೊಂದು ಸಿನಿಮಾ ಪ್ರಾಜೆಕ್ಟ್ ಶುರುವಾಗೋದಿದೆ. ಅದಕ್ಕೆ ಅದರದ್ದು ಅನೌನ್ಸ್ಮೆಂಟ್ ಸದ್ಯದಲ್ಲೇ ಆಗುತ್ತೆ. ಅಭಿಮಾನಿಗಳಿಗೆ, Suneel Rao ಅಭಿಮಾನಿಗಳಿರ್ಬೋದು, ಕನ್ನಡದ ಕಲಾಭಿಮಾನಿಗಳಿರ್ಬೋದು, ಎಲ್ರಿಗೂ ಒಂದು ವಿನಂತಿ ಏನಂದರೆ, ಇತ್ತೀಚಿನ ವರ್ಷಗಳಲ್ಲಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡೋರು ತುಂಬ ಕಡಿಮೆ ಆಗಿದ್ದಾರೆ. ಅದಕ್ಕೆ ಕಾರಣ ಹಲವಾರು ಇರ್ಬೋದು. ಬಟ್ ಈಗ ನನ್ನಂಥವ್ರು ನಮ್ಮಂಥವ್ರು ಎಲ್ಲರೂ ಹಲವಾರು ಮಂದಿ ನಿಮಗೋಸ್ಕರ ಅಂತ ಸಿನಿಮಾ ಮಾಡೋರು, ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋ ಉದ್ದೇಶದಿಂದ ಸಿನಿಮಾ ಮಾಡೋರು. ನಾವು ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಬಾಚ್ಕೊಳ್ಬೇಕು ಅನ್ನೋ ಇದು ಆಸೆಯಿಂದ ದುರಾಸೆಯಿಂದ ಮಾಡೋದಲ್ಲ, ಒಳ್ಳೆ ಪ್ರಾಜೆಕ್ಟ್ಗಳನ್ನು ಮಾಡಬೇಕು, ನಿಮಗೆ ಮನೋರಂಜನೆ ನೀಡಬೇಕು ಅನ್ನೋ ಕಾರಣಕ್ಕೆ ಅಂತ ಸಿನಿಮಾ ಮಾಡೋದು. ಸೊ ನೀವು ನಮ್ಮ ಕೈ ಹಿಡಿದ್ರೆ ನಾವು ಆ ಉದ್ದೇಶದಲ್ಲಿ ಸಫಲರಾಗ್ತೀವಿ. ಸೊ ನಿಮ್ಮ ಕಡೆಯಿಂದ, ಆಡಿಯನ್ಸ್ ಕಡೆಯಿಂದ ನಮಗೆ ತುಂಬ ಹೃದಯದ ಸಪೋರ್ಟ್ ಸಿಕ್ಕರೆ ನಾವು ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಕೆಲಸಗಳು ಮಾಡೋ ಕಡೆಗೆ ನಮಗೆ ಹಾದಿಯಾಗುತ್ತೆ ಅದು ಅಂತ ಅನಿಸುತ್ತೆ. ಸೊ ನನ್ನ ರಿಕ್ವೆಸ್ಟ್ ಇದೇನೆ, ಕನ್ನಡ ಸಿನಿಮಾಗಳನ್ನು ಬೆಂಬಲಿಸಿ. ನಂದು ಒಬ್ಬನದು ಅಂತಲ್ಲ, ನಿಮಗೆ ಯಾರೇ ಇಷ್ಟ ಆಗಲಿ, ಯಾರೇ ಇಷ್ಟ ಇಲ್ಲದೇ ಇರಲಿ, ಅವ್ರ ಸಿನಿಮಾಗಳನ್ನು ನೋಡಿ ಕನ್ನಡ ಸಿನಿಮಾಗಳಿಗೆ ಪ್ರೋತ್ಸಾಹ ನೀಡಿ. ಕನ್ನಡ ಸಿನಿಮಾಗಳನ್ನು ನೀವೇ ಬೆಳೆಸಬೇಕು. ನಾವು ನಿಮ್ಮ ಜೊತೆಗೆ ಕೈ ಜೋಡಿಸಿ ಬೆಳೆಸೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ, ಆದರೆ ಬೆಳೆಸೋರು ನೀವು ಮಾತ್ರ.
ಸರ್, ಇನ್ನು ನೀವು ಕ್ರಿಕೆಟಲ್ಲೂ ಕೂಡ ನಿಮ್ಮನ್ನು ತೊಡಗಿಸ್ಕೊಂಡಿದ್ದೀರಾ. ಸೊ CCL ಅದ್ರದ್ದು ಹೇಗೆ sir?
CCL unfortunately ಈ ವರ್ಷ ನಾವು ಸೆಮಿಫೈನಲ್ಸಲ್ಲಿ ಸೋತ್ಬಿಟ್ವಿ. ಬಟ್ ನಿರಂತರವಾಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ ನಾವು. CCL ಮುಂಚೆ 1-1.5 ತಿಂಗಳು, 2 ತಿಂಗಳು ಹತ್ತತ್ರ ನಾವು ಪ್ರಾಕ್ಟೀಸ್ ಮಾಡ್ತಿದ್ದೀವಿ ಸತತವಾಗಿ. ತುಂಬ ಸ್ಟ್ರೈನ್ ಆಗುತ್ತೆ. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಪ್ರಾಕ್ಟೀಸ್ ಮಾಡ್ತೀವಿ, ಗೆಲ್ಲಬೇಕು ಅನ್ನೋ ಛಲದಲ್ಲೇ ಪ್ರಾಕ್ಟೀಸ್ ಮಾಡ್ತೀವಿ. ಅದು ವರ್ಕೌಟ್ ಆಗದೆ ಇದ್ದಾಗ ನಮಗೆ ಅಭಿಮಾನಿಗಳಿಗೂ ಬೇಜಾರಾಗುತ್ತೆ, ನಮಗೆ ಅದ್ರ ಎರಡರಷ್ಟು ಬೇಜಾರಾಗಿರುತ್ತೆ, ಅಷ್ಟು ನಮ್ಮ ಕೆಲಸ ಎಲ್ಲ ವ್ಯರ್ಥ ಆಯ್ತಲ್ಲ ಅಂತ. ಬಟ್ then ಪ್ರಯತ್ನ ಪಡೋದಂತೂ ನಿಲ್ಲಿಸೋದಿಲ್ಲ. ಒಳ್ಳೆ ಒಳ್ಳೆ ಟೀಮ್ ಇದೆ, ಒಳ್ಳೆ ತಂಡ ಇದೆ, ಒಳ್ಳೆ ಕ್ಯಾಪ್ಟನ್ ಇದ್ದಾರೆ. ಸೊ ಪ್ರತಿ ವರ್ಷ ನಾವು ಟ್ರೈ ಮಾಡೋದಂತೂ ಮಾಡೇ ಮಾಡ್ತೀವಿ, ಈ ವರ್ಷನೂ ಮಾಡ್ತೀವಿ.
ಸರ್, ಒಂದು ವಿಡಿಯೋ ವೈರಲ್ ಆಯಿತು, ಸುದೀಪ್ ಅವರು CCL ಎಲ್ಲ ನೀವೆಲ್ಲ ಕೂತಾಗ ಗುಲ ಅಂತ ಏನೋ ಆಡ್ಕೊಂಡಿದ್ದು. ಸರ್, ನಿಮ್ಮನ್ನ ಅವ್ರು ಕಾಲು ಎಳಿತಾ ಇದ್ರ
ಸುದೀಪ್ ಅವ್ರದ್ದು ನಮ್ಮದು, ನನ್ನ ಅವರ ಸ್ನೇಹಕ್ಕಿಂತ ಹೆಚ್ಚು ಅವ್ರ ತಂದೆ ತಾಯಿ ನಮ್ಮ ತಂದೆ ತಾಯಿ ಅವರ ಸ್ನೇಹ ತನಕ ಹೋಗುತ್ತೆ. ಸೊ ಅಷ್ಟು ವರ್ಷದ ಪರಿಚಯ, ಅಷ್ಟು ಸಲಿಗೆ ಇದ್ದವರು ಆ ರೀತಿ ಮಾತಾಡ್ತಾರೆ. ಅದು ಒಂದು ಸ್ನೇಹದಲ್ಲಿ ಅದೆಲ್ಲ ಬಂದು ಹೋಗಿ ಮಾಡುತ್ತೆ. ಆ್ಯಂಡ್ ಅದ್ರ ಮನರಂಜನೆ ಎಲ್ಲರೂ ತಗೊಂಡಿದ್ದಾರೆ ಅಂತಂದರೆ.
ಸರ್, ಇನ್ನು ಕಾಫಿ ಬಗ್ಗೆ ಬರೋದಾದ್ರೆ, ಸೊ ಕಾಫಿಗೆ ಹುಡುಗರಿಗಾಗಲಿ ಹುಡುಗಿರಿಗಾಗಲಿ ಮೀಟಿಂಗ್ ಸಾಕು ಕೆಫೆಗೆ ಕರೀತಾರೆ. ಮಗ ಈ ಲೊಕೇಶನ್ RR ನಗರ ಹತ್ರ ಈ ಲೊಕೇಶನಿಗೆ ಬಾ, ಕಾಫಿ ಶಾಪ್ಗೆ ಅಲ್ಲಿ ಸಿಗೋಣ, ಅಲ್ಲಿ ಹುಡುಗಿರಿಗಾಗಲಿ ಹುಡುಗರಿಗಾಗಲಿ. ಸೊ ಒಂದು ಸ್ಪಾಟ್ ಅಂತ ಇರುತ್ತೆ.
ನೀವು ತುಂಬ ಎಕ್ಸ್ಪೀರಿಯನ್ಸ್ಡ್ ಅಂತ ಅನಿಸ್ತಾ ಇದೆ ಈ ವಿಷಯದಲ್ಲಿ.
ಹೌದು ಸರ್, ಸ್ವಲ್ಪ ಈ ಹಿಂದೆ ರನ್ನಿಂಗ್ ಅಲ್ಲ.
ಗೊತ್ತಾಗ್ತದೆ. ಇಲ್ಲ, ಅದೇ ನೀವು ಹೇಳ್ದಾಗೆ ಈಗ ಸ್ನೇಹಿತರು ಸೇರೋ, ಈಗ ನಮ್ಮ ಲಿರಿಕ್ಸ್ ಬರ್ದಿದಾರಲ್ಲ ನಾಗಾರ್ಜುನ್ ಶರ್ಮಾ, ಒಳ್ಳೆ ಲಿರಿಕ್ಸ್ ಬರ್ದಿದ್ದಾರೆ. ಸ್ನೇಹಿತರು ಸೇರೋಕ್ಕೂ ಹುಡುಗಿಯನ್ನು ಕರೆಯೋಕ್ಕೂ ಕಾರಣ ನೀನಲ್ಲವೇನು, ಕಾಫಿನೇ ಕಾರಣ ಅಂತ. ಕಾಫಿನೇ ನೆಪ ಅಂತ ಇರ್ಬೋದು, ಕಾಫಿ ಕಾರಣ ಅಂತ ಇರ್ಬೋದು. ಕಷ್ಟಕ್ಕೂ ನಷ್ಟಕ್ಕೂ ಒಂಟಿತನಕ್ಕೂ ಬೆಸ್ಟ್ ಫ್ರೆಂಡ್ ಆಗೋದೆ ನೀನು ಅಂತ ಈ ರೀತಿದೆಲ್ಲ ಕೆಲವರಿಗೆ ಬೇಜಾರಾದಾಗ ಕಾಫಿ ಕುಡಿಯೋಣ ಅಂತ ಅನ್ಸುತ್ತೆ, ಟೆನ್ಷನ್ ಇದ್ದಾಗ ಕಾಫಿ ಕುಡಿಯೋಣ ಅಂತ ಅನ್ಸುತ್ತೆ. ತುಂಬ ಖುಷಿಯಾದಾಗ ಬನ್ನಿ ಒಂದು ಕಾಫಿ ಕುಡಿಯೋಣಪ್ಪ, let celebrate ಅಂತ ಒಂದು ಕಾಫಿ ಕುಡಿತೀವಿ. ಕಾಫಿ ಕುಡಿಯುವಾಗಲೂ ಚೇರ್ಸ್ ಮಾಡ್ಬಿಟ್ಟು ಕುಡಿತಾರೆ ಫ್ರೆಂಡ್ಸು. ಸೊ ಈ ರೀತಿ ಒಂದು ಬಾಂಧವ್ಯ ಬೆಳೆಯೋದಕ್ಕೆ ಒಂದು ಕಾಮನ್ ಫ್ಯಾಕ್ಟರ್ ಕಾಫಿ ಆಗಿರುತ್ತೆ. ನಾವು ದಿನನಿತ್ಯದಲ್ಲಿ ನಾವು ಅದನ್ನೆಲ್ಲ ನೋಡ್ತಾ ಇರ್ತೀವಿ, ಅನುಭವಿಸ್ತಾ ಇರ್ತೀವಿ, ಆದರೆ ಕಾಫಿಗೆ ಅಷ್ಟೊಂದು ಮಹತ್ವ ಇರುತ್ತೆ ಅಂತ ರಿಯಲೈಸ್ ಆಗಲ್ಲ. ಈ ಹಾಡು ಬಂದ ಮೇಲೆ, ಈ ಲಿರಿಕ್ಸನ್ನೆಲ್ಲ ಕೇಳಿದ್ಮೇಲೆ ಬಹಳಷ್ಟು ಜನಕ್ಕೆ ಅದು ರಿಲೇಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿರೋದು ಲಿರಿಕ್ಸಿಂದ.
ಹೌದು
ಓ, ಈ ಕಾಫಿಗೆ ಇಷ್ಟೊಂದು ಮಹತ್ವ ಇದೆ ನನ್ನ ಜೀವನದಲ್ಲಿ ಅಂತ ನಾನು ಇದನ್ನ ಕೇಳಿದ್ಮೇಲೆ ಅದು ಒಂಥರ ಮನವರಿಕೆ ಆಗ್ತಾ ಇದೆ, ಮನದಟ್ಟಾಗ್ತಾ ಇದೆ ಅಂತ ಬಹಳಷ್ಟು ಜನ ನನಗೂ ಹೇಳಿದ್ರು. ಸೊ ಅದ್ರ ಕ್ರೆಡಿಟ್ ನಾಗಾರ್ಜುನ್ ಶರ್ಮಾಗೆ ಹೋಗ್ಬೇಕು. ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಸಾಹಿತ್ಯ ಬರೀತಿರೋ ಕನ್ನಡದ ಒಬ್ಬರು ಸಾಹಿತಿ ನಾಗಾರ್ಜುನ್ ಶರ್ಮಾ, ನಮ್ಮ ಪ್ರಮೋದ್ ಮರವಂತೆ, ನಾಗಾರ್ಜುನ್ ಶರ್ಮಾ ಎಲ್ಲ ಈ ಹೊಸ ಕ್ರಾಪ್ ಆಫ್ ರೈಟರ್ಸ್ ಯಾರು ಯಾರು ಈಗ ಹುಟ್ಕೊಂಡಿದ್ದಾರೆ, ತುಂಬ ಭರವಸೆ ಮೂಡಿಸಿರುವಂಥ ರೈಟರ್ಸಲ್ಲಿ ನಾಗಾರ್ಜುನ್ ಶರ್ಮಾನೂ ಒಬ್ಬರು.
ಹೌದು
So I think credit to him. ಒಳ್ಳೆ ಲಿರಿಕ್ಸ್ ಬರೆದಿದ್ದಾರೆ, ತುಂಬ ಸರಳವಾಗಿ ಸುಲಭವಾಗಿ ಎಲ್ರಿಗೂ ನೆನಪಾಗುವಂಥ, ಎಲ್ರಿಗೂ ಮನವರಿಕೆ ಆಗುವಂಥ ಆ್ಯಂಡ್ ಎಲ್ರಿಗೂ ಗುನುಗುವಂಥ ಲಿರಿಕ್ಸ್ ಬರೆದಿದ್ದಾರೆ. ಸೊ ಅದಕ್ಕೆ ಅವ್ರ ಕ್ರೆಡಿಟ್ ಹೋಗ್ಬೇಕು.
ಸರ್, ಡೈರೆಕ್ಷನ್ ಬಗ್ಗೆ ಬರೋದ್ರೆ ಅರಸು ಅಂತ, ಸೊ ಅವ್ರದ್ದು ಲವ್ ಇನ್ ಮಂಡ್ಯದಲ್ಲಿ ನಾವೆಲ್ಲ ನೋಡಿ ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ವಿ.
ಹೌದು,
ಸೊ ಅನೂಪ್ ಸೆನೆಯಲ್ಲೂ ಮತ್ತೆ ಅವ್ರದ್ದು ಕಾಂಬೋ ಇಲ್ಲೂ ಮತ್ತೆ ವರ್ಕ್ ಆಗಿದೆ.
ಅಶ್ವಂತರ್ ಅವ್ರ ಸಿನಿಮಾ ಅದರಲ್ಲಿ ಇದರಲ್ಲಿ ಲವ್ ಇನ್ ಮಂಡ್ಯದಲ್ಲಿ ನಾನು ಒಂದು ಸಣ್ಣ ಹಾಡು ಹಾಡಿದ್ದೀನಿ. ಅನೂಪೇ ನನಗೆ ಕರೆಸಿ ಹಾಡಿಸಿದ್ರು ಅವಾಗ. ಅಂದರೆ ಅರಸು ಅವರ ಡೈರೆಕ್ಷನ್ ತುಂಬ ನಾನ್ ಇಂಟರ್ಫಿಯರಿಂಗ್ ಡೈರೆಕ್ಟರ್. ಅಂದರೆ ಇದು ಹಿಂಗೆ ಹಿಂಗೆ ಇಷ್ಟು ಬಂದರೆ ಸಾಕು, ಇಷ್ಟು ಬಂದರೆ ಸಾಕು ಅಂತ ಹೇಳಿ ಬಿಟ್ಬಿಡ್ತಾರೆ. ತುಂಬ ತಿದ್ದೋದು ಇದು ಮಾಡೋದು ಹೋಗಲ್ಲ. ಆ್ಯಂಡ್ ಈ ಕಾನ್ಸೆಪ್ಟಿಗೆ ಇದಕ್ಕೆ ತುಂಬ ಎಷ್ಟು ಫ್ರೀ ಆಗಿರ್ಬೋದು ಅಷ್ಟು ಫ್ರೀ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಅವ್ರಿಗೂ ಗೊತ್ತಿದ್ರಿಂದ I think he left us to be ourselves. ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ಸು ಇದ್ದದ್ದು ಎಲ್ಲ ಅವರು ಬಂದಾಗ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ತುಂಬ ನಾನ್ ಇಂಟರ್ಫಿಯರಿಂಗ್ ಆಗಿ ಚೆನ್ನಾಗಿ ನಡೆಸ್ಕೊಟ್ರು ನಮಗೆ ಡೈರೆಕ್ಷನ್ ಇದರಲ್ಲಿ ಎಲ್ಲ ಈ ಶೂಟ್ನ. ಸೊ ಅಗೇನ್ ಅರಸವ್ರಿಗೂ ನನ್ನ thanks. And ಎಲ್ಲದಕ್ಕಿಂತ ಹೆಚ್ಚಾಗಿ ಅನೂಪ್ಗೆ ನನ್ನ thanks. ಯಾಕಂದರೆ ಅನೂಪ್ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಬಟ್ ನನಗೆ ಅವರು ಮ್ಯೂಸಿಕ್ ಡೈರೆಕ್ಷನ್ ಜೊತೆಗೆ ವೈಯಕ್ತಿಕವಾಗಿ ಅವ್ರದ್ದೊಂದು ನಿಲುವಿದೆ. ಕನ್ನಡದ ಸಿಂಗರ್ಸನ್ನು, ಕನ್ನಡದ ಗಾಯಕ ಗಾಯಕಿಯರನ್ನು ಅವರು ಬಳಸ್ತಾರೆ, ಅವರಿಗೆ ಪ್ರೋತ್ಸಾಹ ನೀಡ್ತಾರೆ. ಅವರು ಮಾಡೋ ಸಿನಿಮಾಗಳಲ್ಲಿ ಕನ್ನಡದ ಪ್ರತಿಭೆಗಳಿಗೆ ಅವಕಾಶಗಳನ್ನು ಕೊಡ್ತಾರೆ.
ಹೌದು,
ಅದನ್ನು ಬಹಳ ಕಡಿಮೆ ಜನ ಮಾಡ್ತಾರೆ. ಕನ್ನಡದ ಸಂಗೀತ ನಿರ್ದೇಶಕರು ಬಹಳ ಜನ ಕಡಿಮೆ ಮಾಡೋದು.
ಇವನ್ ಹೊಸಬ್ರಿಗೂ ಅವಕಾಶ.
ಹೊಸಬರಿಗೆ ಅವಕಾಶ ಕೊಡೋದಾಗಲಿ ಅಥವಾ ಕನ್ನಡಿಗರಿಗೆ ಅವಕಾಶ ಕೊಡೋದು. ನಮ್ಮಲ್ಲಿ ಬಹಳ ಜನ ಗಾಯಕ ಗಾಯಕಿಯರು ಇದ್ದಾರೆ, ಒಳ್ಳೊಳ್ಳೆ ಸಿಂಗರ್ಸ್ ಇದ್ದಾರೆ. ಅವ್ರನ್ನ ಕರೆಸಿ ಅವಕಾಶ ಕೊಡೋ ಕೆಲಸ ಇದೆಯಲ್ಲ, ಮಾರ್ಕೆಟ್ ಫೋರ್ಸಸ್ ಅಂತಾನೋ, ಇನ್ನೊಬ್ರು ಯಾರೋ ಒತ್ತಾಯ ಮಾಡಿದ್ರು ಅಂತಾನೋ, ಪ್ರೊಡ್ಯೂಸರ್ ಬೇಡ ಅಂದರು ಅಂತಾನೋ, ಅಥವಾ ಯಾವುದೋ ಚಾನಲ್ನವ್ರು ಬೇಡ ಅಂದರು ಅಂತಾನೋ ಅವ್ರ ಮಾತು ಕೇಳೋದು ತುಂಬ ಸುಲಭ.
ಹೌದು
ಅವ್ರನ್ನ ಎದುರಾಕೊಂಡು ಇಲ್ಲ ನಾನು ಕನ್ನಡದವ್ರಿಗೆ ಅವಕಾಶ ಕೊಡ್ತೀನಿ ಅಂತ ಮಾಡೋ ಕೆಲಸ ನಾವು ಅನೂಪ್ ಮಾಡ್ತಾ ಇದ್ದಾರೆ. ಹಂಗೆ ಇದು ಹೊಸದಲ್ಲ, ತುಂಬ ಹಿಂದೆಯಿಂದ ಅವರು ದೊಡ್ಡ ದೊಡ್ಡವ್ರನ್ನೆಲ್ಲ ಎದುರಾಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ಆ ವಿಷಯಕ್ಕೆ ನನಗೆ ಅನೂಪ್ ತುಂಬ ಇಷ್ಟ. ಕನ್ನಡದವ್ರಿಗೆ ಅವಕಾಶ ಕೊಡ್ತಾರೆ. ನಾನು ಒಬ್ಬ ಕನ್ನಡದವನು, ಒಬ್ಬ ಸಿಂಗರ್ ಅಂತ ನನ್ನ ಕರೆದು ಕೆಲಸ ಕೊಟ್ಟಿದ್ದಾರೆ. ನನಗೆ ತುಂಬ thanks ಅನ್ಸುತ್ತೆ.
ಸರ್, ಕಾಫಿಲಿ ಇರೋ ನಿಮ್ಮ ಪೋರ್ಷನ್ದು ಸಿಂಗಿಂಗ್ ನೀವು ಒಂದ್ಸಲ ಹಾಡ್ಬೋದಾ
ಮೊದಲನೇ ಪಲ್ಲವಿದ ಸಾಂಗ್ ಇದು ಹಾಡ್ಬಿಡ್ತೀನಿ. ಗುಡ್ ಮಾರ್ನಿಂಗ್ ಆಗೋದು ನಿನ್ನಿಂದಲೇ, ಪ್ರೀತಿಯ ಭಾಷೆ ನೀ ಓ ಕೋಗಿಲೆ, ಸಂಜೆ ಸೊಗಸಾಗೋದು ನಿನ್ನಿಂದಲೇ, ನೀನೊಂದು ಮದ್ದಿಲ್ಲದ ಕಾಯಿಲೆ, ಮಾತುಕತೆ ನಿನ್ನ ಜೊತೆ ಮರೆಯೋಕೆ ಎಲ್ಲ ಚಿಂತೆ, Coffee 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 coffee.
sir? ಕೆಲವೊಂದು ಆಲ್ಬಮ್ ಸಾಂಗ್ಗಳು ಬರೀ ವಿಜುವಲ್ಸ್ ಅಲ್ಲೇ ಇಟ್ಟಿರ್ತಾರೆ. ಸೊ ಇದಕ್ಕೆ ವಿಜುವಲ್ಸ್ಗಿಂತ ಆ ಲಿರಿಕ್ಸ್ನೇ ಒಂಥರ ಸಪ್ರೇಟ್ ಹಾಕೊಂಡು ಕೇಳಬೇಕು ಅಂತ ಅನ್ಸುತ್ತೆ. ಆ ಥರ ಇವನ್ ನಾಗರಾಜ್ ಅವರು ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ
ನಾಗಾರ್ಜುನ್ ಅವರು ನಿಜವಾಗ್ಲೂ ಒಳ್ಳೆ ಲಿರಿಕ್ಸ್ ಬರೆದಿದ್ದಾರೆ, ಅದಕ್ಕೆ ತಕ್ಕಂತೆ ಸಂಗೀತ ಅನೂಪ್ದಿದೆ. ಆ್ಯಂಡ್ ಇದು ಸಿನಿಮಾದಲ್ಲಿ ಎಲ್ಲಾದರೂ ಯೂಸ್ ಮಾಡೋದಕ್ಕೆ ಸಾಧ್ಯ ಇರಲ್ಲ, ಸಿನಿಮಾದಲ್ಲಿ ಎಲ್ಲೋ ಕಳೆದೋಗಿದ್ದಿರೋದೇನೋ. ಈ ಥರ ಒಂದು ಸೆಪ್ರೇಟ್ ಆಲ್ಬಮ್ ಅಂತಲೇ ಮಾಡಿದಾಗ, ಆಲ್ಬಮ್ ಸಿಂಗಲ್ ಅಂತ ಮಾಡಿದಾಗ it sounds good and ಎಲ್ರಿಗೂ ತುಂಬ ಕನೆಕ್ಟ್ ಆಗಿದೆ. ಅದ್ರ ಬಗ್ಗೆ ತುಂಬ ಖುಷಿ ಇದೆ.
ಸರ್. ಕಮೆಂಟಲ್ಲೆಲ್ಲ ನೋಡ್ತಾ ಇದ್ದೆ, ಕಾಫಿ ಬಗ್ಗೆ ಮಾಡಿದರೆ ಟೀ ಬಗ್ಗೆ ಮಾಡಿ ಅಂತ ಇದ್ರೆ. ಸೊ ಈ ಸೇಮ್ ಕಾಂಬೋ ಇದೇ ಥರ ಕಾನ್ಸೆಪ್ಟ್ಗಳ ಬಗ್ಗೆ ಮಾಡ್ತಾ ಹೋಗ್ತೀವಿ
ನೋಡೋಣ, I mean ಇದೆಲ್ಲ ಅನೂಪಿಗೆ ಬಿಟ್ಟಿರೋದು, ಅನೂಪ್ ಪ್ರೊಡಕ್ಷನ್ ಇದು. So I was very happy ಈ ಪ್ರಾಜೆಕ್ಟ್ನಲ್ಲಿ ಅವ್ರ ಜೊತೆ ಕೈ ಜೋಡಿಸೋದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಮುಂದಿನ ಸರ್ತಿ ಟೀ ಬಗ್ಗೆನೋ ಮೊಸರನ್ನದ ಬಗ್ಗೆನೋ ಮಾಡಿದ್ರೆ ಮಾಡೋಣ ಅದನ್ನು.
ಸರ್. ಇನ್ನು JP musical release ಆಗಿದೆ, ಆಫ್ಟರ್ 4-5 ಡೇಸ್ಗೆ 5 lakhs plus ಆಗಿದೆ.
ಹೌದು,
ಸೊ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ತುಂಬ ಖುಷಿ ಆಗುತ್ತೆ, ತುಂಬ thanks ಅಂತ ಹೇಳಬೇಕು. ಆಫ್ಕೋರ್ಸ್ ಜನರಿಗೆ ಎವ್ರಿ ಟೈಮ್ ನಾವೇನಾದರೂ ಕ್ರಿಯೇಟಿವ್ ಆಗಿ ಯಾರಾದರೂ ಏನಾದರೂ ಒಂದು ಕೊಡುಗೆ ಕೊಟ್ಟಾಗ ಅದು ಜನರಿಗೋಸ್ಕರನೇ ಅರ್ಪಿಸೋದು. ಅದನ್ನು ಜನರು ಸ್ವೀಕರಿಸಿ ಅದನ್ನು ಇಷ್ಟಪಟ್ಟು ಮೆಚ್ಚುಗೆ ವ್ಯಕ್ತಪಡಿಸಿ, ಹತ್ತಾರು ಜನದ ಜೊತೆ ಮಾತನಾಡಿ, ಅದನ್ನು ಶೇರ್ ಮಾಡಿ ಮಾಡಿದಾಗಲೇ ಈ ರೀತಿ 4-5 ದಿವಸಕ್ಕೆ 4-5 ಲಕ್ಷ ಆರ್ಗ್ಯಾನಿಕ್ ಆಗಿ ವ್ಯೂಸ್ ಹೋಗೋದು ಈ ರೀತಿ ಇದೆಲ್ಲ. ಸೊ ಅದಕ್ಕೆ ಧನ್ಯವಾದಗಳನ್ನು ಫಸ್ಟ್ ತಿಳಿಸ್ಲೇಬೇಕು. ಇಷ್ಟಪಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಧನ್ಯವಾದ ತಿಳಿಸ್ಬೇಕು, ಬೆಳೆಸಿದ್ದಾರೆ ಅನ್ನೋದಕ್ಕೋಸ್ಕರ ಧನ್ಯವಾದ ವ್ಯಕ್ತಪಡಿಸಲೇಬೇಕು. ಬಟ್ ನಾವು ಕ್ರಿಯೇಟಿವ್ ಆಗಿ ಒಂದು ಕೆಲಸ ಒಂದು ಮಾಡಿದಾಗ ಅದಕ್ಕೆ ಒಂದು ಸ್ಪಂದನೆ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ತುಂಬ ಖುಷಿ ಆಗುತ್ತೆ.
All the best sir. ಇದೇ ಥರ ಜನರನ್ನು ರಂಜಿಸ್ತಾ ಇರಿ.
Thank you, thank you, thank you, thanks, thank you.
next ನಿಮ್ಮ ಪ್ರಾಜೆಕ್ಟ್ಗೆ ಹೋಗಿ sir. All the best.